Challakere ಹಾಗೂ ತಳಕು ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಯಲ್ಲಿ ಅಂತರ್ಜಿಲ್ಲಾ ಕಳ್ಳನನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹೊನ್ನೂರು ಗ್ರಾಮದ ಧನಂಜಯ ರೆಡ್ಡಿ ಮನೆಯಲ್ಲಿ ಇಂಟರ್ಲಾಕ್ ಒಡೆದು ಐದು ಸಾವಿರ ನಗದು ಹಾಗೂ ನಲವತ್ತು ಸಾವಿರ ಬೆಲೆ ಬಾಳುವ ಬಂಗಾರದ ಆಭರಣ ಹಾಗೂ ಎಪ್ಪತ್ತು ಸಾವಿರ ಬೆಲೆ ಬಾಳುವ ಬಂಗಾರ ಆಭರಣ, ನಗದು ಎರಡು ಸಾವಿರ ಕಳ್ಳತನ ಮಾಡಿದ್ದ ಹಾಗೂ ಮೂರುವರೆ ಲಕ್ಷ ರು ಬೆಲೆ ಬಾಳುವ ಬಂಗಾರದ ನೆಕ್ಲೆಸ್ ಕಳ್ಳತನ ಮಾಡಿದ್ದ ಆರೋಪಿಯನ್ನು ಬಂಧಿಸಿ ಆತನಿಂದ ವಶಪಡಿಸಿಕೊಂಡಿದ್ದಾರೆ. ಈ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಶ್ರಮಿಸಿದ ಪೊಲೀಸರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಚಳ್ಳಕೆರೆ ಡಿವೈಎಸ್ಪಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಹೊರಗೆ ಹೋಯ್ತು. ಇದು ಬರಲ್ಲ ಅಣ್ಣ, ವೀರೇಶಣ್ಣ, ಅದು ಮ್ಯಾಲ ಇದು ಬರ್ಬೇಕಲ್ಲ.
ಸ್ವಲ್ಪ ಹಿಂದ್ ಸರೀರಿ ಬರುತ್ತೆ.
ಅದು ತೆಗಿತೀವಿ ಅಣ್ಣ, ಸ್ವಲ್ಪ ತೆಗಿ ಅಣ್ಣ.
ಅದು ಬರಲ್ಲ.